ಸೈರ <Sundas> <Sundas> ಆಗಿ ಪ್ರತ್ಯೇಕ ಆಗಿ ಇರುವಂತಹ ರಾಜಹಂಸ ಇದು ನಾವು ನಿಲ್ಲಿಸಿದ್ದೇವೆ ರಾಜಹಂಸ ನಿಲ್ಲಿಸ್ತಾರೆ ಈಗ ನಮಗ್ ಮಾತ್ರ ನಮಗ್ ಮಾತ್ರ ಮತ್ತೊಬ್ಬರಿಗೆ ನಮ್ಗೆ ಯಾವ ಯೋಗ್ಯತೆ ಉಂಟು ಗೊತ್ತುಂಟು ಅಲ್ಲ ನಿತ್ಯದಾಳಿ ನೋವು ಮಾತ್ರಕ್ಕಾಗಿ ಹೋಗಿ ನೇರವಾಗಿ ಮಾತಾಡಿ ಎಲ್ಲಿ ಆದ್ರು ಅವಳಲ್ಲಿ ನಾನು ಮಾತಾಡಿದೆ ಅಂತ ಆದ್ರೆ ಆದ್ರೆ ನನ್ನ ವಿಚಾರವನ್ನು ನಾನು ಅವಳಲ್ಲಿ ಹೇಳಿಕೊಳ್ಳಬಾರದು ಹೇಳ್ಕೊಳ್ಬಾರ್ದು ನಮ್ಮಲ್ಲಿ ಎಷ್ಟೇ ದೊಡ್ಡ ಸಾಮರ್ಥ್ಯ ಇರಲಿ ಎಂತದೇ ಸಿರಿತನ ಇರಲಿ ಎಂತಹ ಇರಲಿ ಇನ್ನೊಬ್ರು ಹೇಳ್ಬೇಕು ಬಿಟ್ರೆ ಅವ್ರು ಅವ್ರೇ ಹೇಳ್ಕೊಳ್ಬಾರ್ದು ಹೇಳಿದಾಗ ಬೆಲೆ ಹೆಚ್ಚು ಅದಕ್ಕಾಗಿ ಅದ್ಕಾಗಿ ಒಂದು ಕೆಲಸ ಮಾಡ್ಬೇಕು ಆ ನನ್ನ ಪರವಾಗಿ ನೀನೇ ನೀನೇಕೆ ಆ ಒಂದ್ ನಾಲ್ಕು ಮಾತು ಕಸಳ ಯಾರ ನೀನು ಹಾನು ಹೀನಾಗುವುದಿ ಹಾನು ಹೀನಾಗುದಲ್ಲ ಹೀವು ಹಾನಾಗುವುದಿ ಹಾನೆ ಹೀನಾಗುವುದಲ್ಲ ಹೀನ್ ಹಾನಾಗುವುದಲ್ಲ ಮತ್ತೆ ನೀನು ನಾನಾಗಬೇಕು ಅಂತ ಹೇಳಿ ನಾನು ಕೀಚಕನಾಗಬೇಕೆ ನೀನು ಒಂದು ಕೀಚಕ ಆಗ ಒಂದ್ ನಾಲ್ಕು ಮಾತು ಬಿಸಡ ಅಂತ ಅವಕಾಶ ಮಾಡ ನನಗೆ ಕೀಚಕೂ ನಾನೇ ವಿಜಯನು ನಾನೇ ನೋಡು ಯೋಗ ಎಲ್ಲರಿಗೂ ಇರುವುದಿಲ್ಲ ಬರುವುದಿಲ್ಲ ಯೋಗ ಇದ್ದವನಿಗೆ ಭಾಗ್ಯ ಇರುವುದಿಲ್ಲ ಭಾಗ್ಯ ಇದ್ದವನಿಗೆ ಯೋಗ ಇರುವುದಿಲ್ಲ ಅದು ನೀವು ಎದುರುಗಡೆ ಇಲ್ಲ ಬರ್ರಿ ನಂಗೆ ಕೀಚಕ ಮಾಡಿದ ಆಗುದಿಲ್ಲ ಹೌದಾ ನೀವು ಸ್ವಲ್ಪ ಹಿಂದಿಲ್ಲ ನಾ ಮಾಡ್ತೇನೆ ಯಾವುದೇ ಕಾರಣದಿಂದ ಹಾ ಗಟ್ಟು ಗಟ್ಟು ಜಾಪು ನಾ ಗತ್ತಿನ ಕೀಚಕನೇ ಮಾಡ್ತೇನೆ ಹಾ ಅಲ್ಲ ಕುಣಿಯು ಕೀಚಕ್ ಅಲ್ಲ ಅದು ಮತ್ತಿನ ಕೀಚಕ್ ನಾಲ್ಕ ಮಾತ್ ಬಿಸ್ ಕಡಿಮೆ ಮಾಡಬೇಡ ಏನು ನನ್ನ ಬರ ಏನು ನನ್ನ ಮಟ್ಟ ಏನು ನಮ್ಮ ಅತಿ ಏನು ನಮಗ ಇದೇನು ಏಯ್ ಏ ಏ ರಮಾಣೆಯವರ ಏನ ಸಾಯ್ತ ಯಾರಿಗೂ ಗೊತ್ತಿಲ್ಲ ಜಗಮಲ್ಲ ಕೀಚಕ ರಣಮಲ್ಲ ಕೀಚಕ ಎಲ್ಲ ಕಾಣ್ತಿ ಪೂಜೆಕ್ಕೆ ಹೋಗಿ ಮನೆತವರ ಮಂಡೆಯನ್ನ ಮೆಟ್ಟಿ ಬೆನ್ನಿಗೆ ಎರಡು ಕುಟ್ಟಿ ತಂಗಿದ್ದೇನೆ ರಾಶಿ ರಾಶಿ ಕಪ್ಪ ಕಾಣಿಕೆಯನ್ನು ಅಂತ ಕೀಚಕ ನಾನು ಜಗ ಮೆಚ್ಚಿದ ಕೀಚಕ ಆದ್ರೆ ಏನು ಮಾಡುವ ಹೇಳು ತಿರುಗಾಟ ಭಾಳ ಮಾಡಿದ್ದೇನೆ ಹೆಣ್ಮಕ್ಳು ಭಾಳ ನೋಡಿದ್ದೇನೆ ಆದರೆ ಯಾವ ಹೆಣ್ಮಕ್ಕಳಿಗೂ ನಾನು ಮರಳಾದವಲ್ಲ ಆಶ್ಚರ್ಯ ಪರಮಾಶ್ಚರ್ಯ ನಿನ್ನ ರೂಪವನ್ನು ನೋಡಿ ನಾನು ಮರಳಾಗಿದ್ದೇನೆ ಸೈರೇಂದ್ರಿ ಸ್ವೈರೇಂದ್ರಿ ಒಂದು ಎರಡು ಮಾತಾಡು ಸ್ವೈರೇಂದ್ರಿ ಮಾತಡು ಮಾತಾಡು ಯಾಕೆ ಸೈರೇಂದ್ರಿ ಮಾತಾಡುದಿಲ್ವಾ ಯಾಕೆ ಏನು ಪ್ರಯತ್ನ ಇಲ್ಲ ಅಲ್ವಾ ಆಯ್ತು ಆಯ್ತು ಅಮ್ಮ ಕೀಚಿಗೆ ದಾರಿಯಲ್ಲಿ ಬಿದ್ದೈತಲ್ಲ ಮತ್ತೆ

ನಮ್ಮ ಕೀಚಕ ದಾರಿ ಮೇಲೆ ಬಿತ್ತು ಕೀಚಕನಾಗಿ ಮಾತಾಡಿದ್ರವಳು ಮಾತಾಡೋದ್ರ ಲೆಕ್ಕ ಹಾಕಿ ನಾನು ಕಾಲು ಹಿಡಿದೆ ಹೇಗೆ ಕೀಚಕನಾಗಿ ಕಾಲು ಹಿಡಿದೇ ಇಲ್ಲ ಯಾಕೆ ನಾನು ಬಹಳ ಕಡೆ ನೋಡಿದ್ದೇನೆ ನಿಮ್ಮ ಕಾಲ್ ಹಿಡಿದವರು ಇದ್ದಾರೆ ಬಿಟ್ಟರೆ ನೀವ್ ಹಿಡಿದವರು ಅಲ್ಲ ಅಲ್ವಾ ಹಾಗಿರೋ ನಿಮ್ಮ ನಾನು ತೆಗಿತೇನ ವಿಜಯನಾಗಿ ಕಾಲ್ ಹಿಡಿದೆ ಈಗ ಗೊತ್ತಾಯ್ತು ನನಗೆ ಕೀಚಕ ಕೀಚಕನೇ ವಿಜಯ ವಿಜಯನೇ ವಿಜಯ್ ಯಾವತ್ತು ಕೀಚಕನಾಗ್ಲಿಕ್ಕೆ ಹೋಗ್ಬಾರ್ದು ಕೀಚಕ ಯಾವತ್ತು ವಿಜಯನಾಗಬಾರ್ದು ಹೌದು ಅವಳೇ ಮಾತಾಡ್ಸಿ ಅವಳಿಗೆ ಭವಿಷ್ಯ ನಾನೇ ಮಾತಾಡ್ಬೇಕು ಅಂತ ಅನಿವಾರಿ ಅಂತ್ರೆ ಕರಿತೇನೆ ಅಲ್ಲ ಹೈನಂದ್ರಿ